ಒಬ್ಬ ತಂದೆ ತನ್ನ ಮಗಳಿಗೋಸ್ಕರ ಏನೂ ಮಾಡಲಿಲ್ಲ ಅಂತ ದಿನ ದಿನ ಕೊರಗಲ್ಲಿ ಜೀವನ ಕಳೀತಾ ಇರ್ತಾನೆ. ದುಡಿಮೆ ಇಲ್ಲ, ಕೆಲಸ ಇಲ್ಲ, ಹಣ ಇಲ್ಲ, ಜೀವನ ತುಂಬ ಕಷ್ಟದಲ್ಲಿದೆ. ಅದೇ ರೀತಿ ತನ್ನ ಹೆಂಡತಿಗೂ ಆಗಲಿ ಏನೂ ಮಾಡೋಕ್ಕಾಗಲಿಲ್ಲ, ಸಹಾಯ ಮಾಡೋಕ್ಕಾಗಲಿಲ್ಲ, ಮನೆತನ ನಡ್ಸೋದು ಕಷ್ಟ ಆಯಿತು. ಆ ಕೊರಗಿನಲ್ಲೇ ಜೀವನ ನಡೆಸ್ತಾ ಇರುವಾಗ ಆ ವ್ಯಕ್ತಿಗೂ ಕೂಡ ಆರೋಗ್ಯದ ಸಮಸ್ಯೆ ಜಾಸ್ತಿ ಆಗಿ ಸಾವು ಹತ್ತಿರ ಬರ್ತಾ ಇದೆ ಅನ್ನೋದು ಗೊತ್ತಾದ ಮೇಲೆ ಅವನು ಯಾವ ರೀತಿ ಮನಸ್ಸಿನಲ್ಲಿ ನೋವನ್ನು ತುಂಬ್ಕೊಂಡಿರ್ತಾನೆ ಅನ್ನೋದನ್ನು ಈ ಪದ್ಯದ ಮೂಲಕ ನಾವು ನೋಡ್ಬೋದು. ಯಾವ ರೀತಿ ಅಂದರೆ, ಮತ್ತೆ ಬರುವ ಲೋಕ ಮರೆತು, ಮತ್ತೆ ಬರುವ ಲೋಕ ಮರೆತು, ಸಾವು ಸಮೀಪಿಸುತ್ತಿದೆ ಕ್ಷಮಿಸಿ ಬಿಡಿ ಕಂದ, ಸಾವು ಸಮೀಪಿಸುತ್ತಿದೆ ಕ್ಷಮಿಸಿ ಬಿಡಿ ನನ್ನ. ಕಣ್ಣ ಸಂದಿಯಲ್ಲಿ ಕಂಬನಿ ತುಂಬಿ ಮಾತು ಆಡಲು ಬರದೆ ಮೌನಕ್ಕೆ ಶರಣಾಗಿ ಕಡು ಕಷ್ಟ ಕೊಟ್ಟು ಕಂದಮ್ಮಳ ಸಣ್ಣ ಬೇಡಿಕೆ ಮೊಟಕುಗೊಳಿಸಿ ಸದ್ದಿಲ್ಲದೆ ಮೃತ್ಯುಗೆ ಶರಣಾಗಿ, ಸದ್ದಿಲ್ಲದೆ ಮೃತ್ಯುಗೆ ಶರಣಾಗಿ ಹೊರಡುವೆ ಹೃದಯ ಭಾರದಲ್ಲಿ, ಮತ್ತೆ ಬರುವ ಲೋಕವ ಮರೆತು. ಕ್ಷಮಿಸಿ ಬಿಡು ಕಂದ ನಿಮ್ಮಪ್ಪನನ್ನು, ಮೋಸ ಮಾಡಲಿಲ್ಲ, ಅನ್ಯಾಯ ಮಾಡಲಿಲ್ಲ, ಯಾರಿಗೂ ವಂಚಿಸಲಿಲ್ಲ, ಧರ್ಮ ಬಿಟ್ಟು ನಡೆದಿಲ್ಲ, ಆದರೂ ಸಾವು ಸಮೀಪಿಸುತ್ತಿದೆ ಬಹುಬೇಗ, ಎಲ್ಲವನ್ನು ಕಳೆದುಕೊಂಡು ನಿಮಗೆ ಭಾರವಾಗಿ ಹೊರಡುವೆ ಕಂದ, ಮತ್ತೆ ಬರುವ ಲೋಕ ಮರೆತು. ಶಪಿಸಿದವರ ಇಚ್ಛೆಯಂತೆ ಶಾಪ ಫಲ ನೀಡಿತು ಅವರಂತೆ, ತಪ್ಪು ತಿಳಿಯಬೇಡ ಕಂದ, ಅವರಿಗೆ ನಾನು ಪಾಪಿಷ್ಠನಂತೆ ಕಂಡೆ. ವಿಧಿಯ ಸುಳಿಯಲ್ಲಿ ಸಿಲುಕಿ ಸತ್ಯನಿಷ್ಠೆಗಳು ಮರೆಮಾಚಿ ಅಂತರಂಗ ಹಿಂಡುತ್ತಿವೆ ಹಲವು ನುಡಿಗಳು. ವಿಧಿಯ ಸುಳಿಯಲ್ಲಿ ಸಿಲುಕಿ ಸತ್ಯನಿಷ್ಠೆಗಳು ಮರೆಮಾಚಿ ಅಂತರಂಗ ಹಿಂಡುತ್ತಿವೆ ಹಲವು ನುಡಿಗಳು. ಆಗುತ್ತಿಲ್ಲ ಆಗುತ್ತಿಲ್ಲ ಕಂಬನಿಗಳು ಕೆನ್ನೆಯ ಕೆಳಗೆ ಜಾರುತ್ತಿವೆ, ಜವರಾಯ ಬಿಡುತ್ತಿಲ್ಲ ಕರೆದನು ಮತ್ತೆ ಬರುವ ಲೋಕ ಮರೆತು ಬಾ ಎಂದು. ಕ್ಷಮಿಸಿಬಿಡು ಕಂದ, ಕ್ಷಮಿಸಿಬಿಡು ಶ್ರೀಮತಿ, ಕ್ಷಮಿಸಿಬಿಡು, ಮತ್ತೆ ಬರುವ ಲೋಕವ ಮರೆತು ಹೊರಡುತ್ತಿರುವೆ. ಚಿಂತಿಸಬೇಡಿ ನಿಮ್ಮಲ್ಲಿ ನಾನಿರುವೆ, ನೀರಲ್ಲೂ ಪ್ರತಿ ಕೆಲಸದಲ್ಲೂ ಪ್ರತಿ ಮಾತಿನಲ್ಲೂ ನೀ ಹಾಡುವ ಹಾಡಿನಲ್ಲೂ ನಿಮ್ಮಿಬ್ಬರ ಕಿಲಕಿಲ ನಗುವಿನಲ್ಲೂ ನಾ ಕಾಣುವೆ. ನಿಮ್ಮ ಬೆನ್ನ ಹಿಂದೆ ಸದಾ ನಾನಿರುವೆ, ನಾ ಕಾಣದಿದ್ದರೂ ನಿಮ್ಮ ನೆರಳಾಗಿ ಜೊತೆಯಾಗಿರುವೆ, ನಾ ಕಾಣದಿದ್ದರೂ ನಿಮ್ಮ ನೆರಳಿಗೆ ನೆರಳಾಗಿ ಜೊತೆಯಾಗಿರುವೆ. ನೊಂದುಕೊಳ್ಳಬೇಡಿ, ಜವರಾಯ ಮತ್ತೆ ಕರೆದನು ಹೊರಡುವ ಸಮಯವಾಯಿತು, ಜವರಾಯ ಮತ್ತೆ ಕರೆದನು ಹೊರಡುವ ಸಮಯವಾಯಿತು, ಹೊರಡುವೆ ಮತ್ತೆ ಬರುವ ಲೋಕ ಮರೆತು, ಹೊರಡಲೇ ಹೊರಡಲೇ ಹೊರಡಲೇ.